ಎಲ್ಲ ನನ್ನ ಮುಳಬಾಗಿಲು ನಾಡದಿನ ಜನತೆಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಶಾಸಕನಾಗಿ ಇವತ್ತೇನು ಕರ್ನಾಟಕ ರಾಜ್ಯಾದ್ಯಂತ ನೀರಿನ ಹಾಹಾಕಾಲ ಸ್ಟಾರ್ಟ್ ಆಗಿದೆ ಇವತ್ತೇನು ಆಹಾಕಾರ ಸ್ಟಾರ್ಟ್ ಆಗಿದೆ ನೀರಿಂದು ದಯವಿಟ್ಟು ನನ್ನ ತಾಲೂಕಲ್ಲೂ ಕೂಡ ಸಾಕಷ್ಟು ಅಳಿಲಿಂದ ಫೋನ್ ಮಾಡ್ತಿದ್ದಾರೆ ನೀರಿಲ್ಲ ನಿಲ್ಲ ಫೋನ್ ಮಾಡ್ತಾಯಿದ್ದಾರೆ ಸುಮಾರು ನೆನ್ನೆ ಟಾಸ್ಕ್ ಫೋರ್ಸ್ ಮೀಟಿಂಗ್ ಮುಗಿಸಿ ಸುಮಾರು ಒಂದು ಕೋಟಿ ಎಪ್ಪತ್ತ್ಮೂರು ಲಕ್ಷ ಅಮೌಂಟನ್ನು ಬಿಡುಗಡೆ ಮಾಡಿಸ್ಕೊಟ್ಟಿದ್ದೀನಿ ಸೊ ನಾಳೆಯಿಂದನೇ ಬಾವಿಗಳ ಕೊರಲಿಕ್ಕೆ ಎಂಬತ್ನಾಲ್ಕು ಊರುಗಳಲ್ಲಿ ಬಾವಿ ಕೊರಲಿಕ್ಕೆ ಅದು ಪಂಪ್ ಸೆಟ್ ಹಾಕಲಿಕ್ಕೆ ಎಲ್ಲ ಪರ್ಮಿಷನ್ ಕೊಟ್ಟಿದ್ದೀನಿ இவ்வாக நாளி இந்த டீம் ஓரட் ಸೊ ಹಾಗೂ ಟೌನಲ್ಲಿ ಇವತ್ತು ಏನಾಗಿದೆ ನಾಲ್ಕು ನಮ್ಮದು ಟ್ಯಾಂಕರ್ಸ್ ಇದೆ ಅದು ಜೊತೆಗೆ ಹದಿನಾರು ಟ್ಯಾಂಕರ್ ತೊಗೊಂಡು ಇಪ್ಪತ್ತು ಟ್ಯಾಂಕರ್ಗಳಲ್ಲಿ ಮನೆ ಮನೆಗೂ ನೀರು ಕೊಡ್ತಕ್ಕಂಥ ಸರಬರಾಜುಗಳನ್ನು ಒಂದು ವ್ಯವಸ್ಥೆಯನ್ನು ಮಾಡಿದ್ವಿ ಅದು ಕೂಡ ಸೋಮವಾರದಿಂದ ಸ್ಟಾರ್ಟ್ ಆಗುತ್ತೆ ದಯವಿಟ್ಟು ಇದಕ್ಕೆ ಯಾರೋ ಕುಗ್ಗುವಂಥ ಕೆಲಸ ನಾವು ಮಾಡೋದು ಬೇಡ ಇವತ್ತು ಎಲ್ಲ ಪರಿಸ್ಥಿತಿ ಬಂದಂಗೆ ಇವತ್ತು ನಮ್ಮ ಮುಳಭಾಗದ ಕ್ಷೇತ್ರದಲ್ಲಿ ಕೂಡ ನೀರಿನ ಅಭಾವ ಸ್ಟಾರ್ಟ್ ಆಗಿದೆ ಹಾಗೂ ಎಲ್ಲ ಪಿ ಡಿ ಒಗಳಿಗೂ ಮತ್ತು ಆರ್ ಐಗಳಿಗೆ ಒಂದು ಮನವಿಯನ್ನು ಹಾಗೂ ಒಂದು ಆರ್ಡ್ರನ್ನು ಪಾಸ್ ಮಾಡಿದ್ವಿ ಏನಂದರೆ ಯಾರು ಕ್ಷೇತ್ರ ಬಿಟ್ಟು ಬೇರೆ ಇದಕ್ಕೆ ಹೋಗಬೇಡಿ ಯಾಕಂದರೆ ಈ ಮೂರು ತಿಂಗಳು ನಮಗೆ ಟಾಸ್ಕು ಯಾಕಂದರೆ ಇವತ್ತು ನಾವು ಏನು ಜನ ನಮ್ಮನ್ನು ಏನು ಕೇಳ್ತಾರೆ ಏನು ಬಿಡ್ತಾರೆ ಗೊತ್ತಿಲ್ಲಕ್ಕೆ ಕುಡಿಲಿಕ್ಕೆ ನೀರನ್ನು ಒಂದು ಇದು ಒದಗಿಸಿದ್ರೆ ಭವಿಷ್ಯ ಪುಣ್ಯದ ಕೆಲಸ ಅಂತ ಹೇಳ್ಬೋದು ನಮ್ಮ ಕರ್ತವ್ಯ ಅಂತ ಕೂಡ ಹೇಳ್ಬೋದು ಸೊ ಅದರಿಂದ ನಾನು ಎಲ್ಲ ಒಂದು ಅಧಿಕಾರಿಗಳಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದೀನಿ ಯಾರೂ ಕೂಡ ಕ್ಷೇತ್ರವನ್ನು ಬಿಟ್ಟು ಅದರ ನಿಮ್ಮ ನಿಮ್ಮ ಒಂದು ಏನು ಆಡಳಿತ ಕ್ಷೇತ್ರ ಬಿಟ್ಟು ಬೇರೆ ಕಡೆ ಹೋಗಬೇಡ ಅಂತ ಸೂಚನೆ ಕೊಟ್ಟಿದ್ದೀವಿ ಸರ್ಕಾರದಿಂದ ಕೂಡ ಆದೇಶ ಆಗಿದ್ದೇನೆ ಏನು ಯಾವುದೋ ಪಿ ಡಿ ಒಗಳು ಕೂಡ ಅವರೊಂದು ಇದು ಬಿಟ್ಟು ಹೋಗಬಾರ್ದು ಅಂತ ಹೇಳಿದ್ದೀನಿ ಯಾರೂ ಈ ಟೈಮಲ್ಲಿ ಟ್ರಾನ್ಸ್ಫರ್ಗಳಾಗಲಿ ಯಾವುದೇ ಕಾರಣಕ್ಕೂ ಕೊಡಪ್ನಟ್ಟಿದೆ ಮಾಡೋಂಗಿಲ್ಲ ಅದರಿಂದ ನಾವೆಲ್ಲ ತಾಲೂಕು ಆಡಳಿತ ಮತ್ತು ಶಾಸಕರು ಸೇರಿ ನೀರಿನ ಒಂದು ಏನು ಆಹಾಕಾಲದ ಅದು ನಿಭಾಯಿಸಲಿಕ್ಕೆ ಶತಪ್ರಯತ್ನವನ್ನು ನಾವು ಇದ್ದೀವಿ ಸರ್ ನೀವು ಪ್ರಯತ್ನ ಪಡ್ತಾ ಇದ್ದೀರಾ ನೀರಿನ ಬಗ್ಗೆ ಒಳ್ಳೆಯ ಸೊ ಏನು ಯಾರ್ಯಾರು ಅಧಿಕಾರ ನಿರ್ಲಕ್ಷ್ಯ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ಆಗಲೇ ಕಟ್ಟಪ್ಪಣೆಯನ್ನು ಸೂಚನೆ ಕೊಟ್ಟಿದ್ವಿ ಸೊ ನಿಮ್ಮ ತಾಕಿಗಳನ್ನು ಇಲ್ಲೆಲ್ಲ ಬಿಚ್ಚಕ್ಕೆ ಹೋಗ್ಬಿಡಿ ಅಂತ ಕೂಡ ಹೇಳಿದ್ವಿ ಸೊ ಬಹುಶಃ ಅಂಥದ್ದಕ್ಕೆಲ್ಲ ಕರೆದು ಕರೆದು ನಾನು ಮಾತಾಡ್ತಾ ಇದ್ದೀನಿ ಈಗಾಗಲೇ ತಹಸೀಲ್ದಾರ್ ನೆನ್ನೆಲ್ಲ ಮೊನ್ನೆ ಟ್ರಾನ್ಸ್ಫರ್ ಆಗಿದ್ದಾರೆ ಸೊ ಅವರು ಮಾಮೂಲಿ ಜಾಗಕ್ಕೆ ಹೋಗಿದ್ದಾರೆ ಸೊ ನಾಳೆ ಅಥವಾ ನಾಳಿದ್ದು ಆ ಪ್ಲೇಸ್ಗೆ ತಹಸೀಲ್ದಾರ್ ಹೊಸ ತಹಸೀಲ್ದಾರ್ ಕೂಡ ಬರೋ ಮುನ್ಸೂಚನೆ ಸರ್ಕಾರದಲ್ಲಿ ಕಾಣ್ತಾ ಇದೆ ಸೊ ಅದರಿಂದ ಈ ಒಂದು ಇದರಲ್ಲಿ ನಿಭಾಯಿಸೋದು ಒಂದು ಟಾಸ್ಕ್ ಅಂತ ಹೇಳ್ಬೋದು ನಿಜವಾಗಿ ನಾನು ಅಂತ ಹೇಳ್ತೀನಿ ಲಾಸ್ಟು ನಾನು ಕೂಡ ಕಳೆದ ಏಳು ವರ್ಷಗಳಿಂದೆ ಏನು ಈ ಮಾರ್ಚು ಏಪ್ರಿಲು ಮೇ ಬಂದರೆ ತುಂಬ ನೀರಿನ ಅಭಾವ ಆಗುತ್ತೆ ಸೊ ನಾನು ಕೆಲವು ರಾಜಕಾರಣಿಗಳಲ್ಲಿ ಕೇಳೋಕೆ ಇಷ್ಟಪಡ್ತೀನಿ ಸಮಾಜ ಸೇವಕರಲ್ಲಿ ಕೇಳೋಕೆ ಇಷ್ಟಪಡ್ತೀನಿ ನಿಮ್ಮಲ್ಲಿ ಸಮಾಜ ಸೇವಕ್ಕೆ ಮಾಡ್ಬೇಕಂತ ನಿಜವಾಗ್ಲೂ ಮನಸ್ಸಿದ್ರೆ ಈಗ ಬಂದ್ ಮಾಡಿ ಬಿಕಾಸ್ ಯಾಕೆಂದರೆ ಎಲೆಕ್ಷನ್ ಟೈಮಲ್ಲಿ ಬಂದುಬಿಟ್ಟು ಟ್ಯಾಂಕರ್ ಸ್ಟಿಕ್ಕರ್ ಹಾಕೊಂಡು ನಾನು ಸಮಾಜ ಸೇವೆಗೆ ಅನ್ನೋದು ಅದು ಸ್ವಾರ್ಥ ಸೇವೆ ಆಗುತ್ತೆ ನಿಜವಾಗ್ಲೂ ನೀವು ಸಮಾಜ ಸೇವೆ ಮಾಡಬೇಕಂತಿದ್ರೆ ಇವತ್ತು ಎಲ್ಲರೂ ಇವತ್ತು ನಾನು ಕೂಡ ಏಳು ಆರು ವರ್ಷಗಳ ಆರು ಏಳು ವರ್ಷದಿಂದ ನೀರು ಓಡಿಸ್ತಾ ಇದ್ದೀನಿ ಎಲೆಕ್ಷನ್ ಟೈಮಲ್ಲಿ ಬಂದು ಮಾತ್ರ ಓಡಿಸಿಲ್ಲ ನಾನು ಸಾಕಷ್ಟು ಜನ ಅನ್ಕೊಂಡ್ರು ಕೆಲವರು ಇನ್ನು ಎಲೆಕ್ಷನ್ಗೋಸ್ಕರ ಓಂ ಶಕ್ತಿ ಬಸ್ಗಳು ಹಾಕಿದ್ದಾರೆ ಅಂತಂದರು ಗೆದ್ದ ಮೇಲೆ ಕೂಡ ಆಗಿದೆ ಸಾಕಷ್ಟು ಜನ ನನಗೆ ಗೊತ್ತಿರತಕ್ಕಂಥ ನನ್ನ ಬೈದರು ನೀವು ಉಚ್ಚಾ ಅಂತ ಬೈದರು ಅಲ್ಲ ನಾನು ಮಾತು ಕೊಟ್ಟಿದ್ದೀನಿ ನಾನು ಹೆಣ್ಮಕ್ಳಿಗೆ ಅವತ್ತು ಮಾತು ಕೊಟ್ಟಿದ್ದೀನಿ ಆ ಮಾತು ನಡ್ಸ್ಕೊಬೇಕು ಮಾತು ತಪ್ಪೋದು ತಪ್ಪೋದೊಂದೆ ಪ್ರಾಣ ಹೋಗೋದು ಅಂದೆ ಸೊ ಅದರಿಂದ ಸಾಕಷ್ಟು ಜನ ನೋಡಿದಿರಲ್ಲ ಮುಳುಬಾಗಲ್ಲ ಅಂದ ತಕ್ಷಣ ಯಾವುದೋ ಒಂಥರ ಈ ಈ ಆಳೋದ ಸಂತೆ ಥರ ಇವರಿಗೆಲ್ಲ ಕ್ಯಾಂಡಿಡೇಟ್ಗೆ ಎಲೆಕ್ಷನ್ ಟೈಮಲ್ಲಿ ಓ ನಾನು ಕ್ಯಾಂಡಿಡೇಟು ನಾನು ಕ್ಯಾಂಡ್ ನಾನು ಕ್ಯಾಂಡ್ ಬರ್ತಾರೆ ನಿಜವಾದ ಸಮಾಜ ಸೇವಕನ ಮಾಡ್ತಕ್ಕಂಥ ಮನಸ್ಸು ಮತ್ತು ಇದ್ದರೆ ಇಂಥ ಟೈಮಲ್ಲಿ ನಾವು ಬರಬೇಕಾಗುತ್ತೆ ಹೌದು ಇಂಥ ಟೈಮಲ್ಲಿ ನಾವೆಲ್ಲ ಸೇರಿಕೊಂಡು ಒಂದು ಇದು ಮಾಡಿ ಅಂದರೆ ನಾವು ಮಾಡೋಣ ಅಂತಲ್ಲ ನನ್ನ ಶತಪ್ರಯತ್ನವನ್ನು ಮಾಡಿ ಮಾಡ್ತಾ ಇದ್ದೀವಿ ನಾನು ಕೆಲವು ಸಮಾಜ ಸೇವರಿಗೆ ಹೇಳ್ತೀನಿ ಗಣೇಶ್ ಟೈಮಲ್ಲಿ ಬಂದು ಗಣೇಶನ ಕೊಡೋದು ಊರಲ್ಲಿ ಮೂರು ಗುಂಪು ಮಾಡೋದು ಮೂರು ಗಣೇಶನ ಕೊಡೋದು ಮೂರು ಗುಂಪು ಮಾಡೋದು ಇದು ಸಮಾಜ ಸೇವೆ ಅಲ್ಲ ಇವತ್ತು ಜಲವಂತ ಸಮಸ್ಯೆಗಳನ್ನು ನಾವು ಜನಕ್ಕೆ ಸ್ಪಂದಿಸೋದು ಸಮಸ್ಯೆ ಇವೆ ಸೊ ಅದರಿಂದ ಇವತ್ತು ಗನ ಸರ್ಕಾರ ನಮಗೆ ಸ್ಪಂದಿಸ್ತಾ ಇದೆ ಇವತ್ತೇನು ಟಾಸ್ಕ್ ಫೋರ್ಸಲ್ಲಿರ್ಬೋದು ಇವತ್ತು ಟ್ಯಾಂಕರ್ ಮುಖಾಂತರ ನೀರು ಹೋರಿಸೋದು ಒಂದು ಕಾರ್ಯಕ್ರಮ ಇದು ಮಾಡ್ತಿದ್ದಾರೆ ಸೊ ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಅಕ್ರಮ ಪಾಶ್ ಕೂಡ ತುಂಬ ಸ್ಪಂದಿಸ್ತಾ ಇದ್ದಾರೆ ಡಿ ಎನ್ ಎಡ್ ಕೆಲಸ ಮಾಡ್ತಿದ್ದಾರೆ ಸೊ ಬಹುಶಃ ನಮಗೆಲ್ಲ ಧೈರ್ಯ ಕೊಟ್ಟಿದ್ದೀನಿ ನಾನು ಇದ್ದೀನಿ ಅಂತ ಧೈರ್ಯ ಕೊಟ್ಟಿದ್ದಾರೆ ನಮಗೂ ಸ್ಪಂದಿಸ್ತಾ ಇದ್ದಾರೆ ಸೊ ಅದರಿಂದ ಪ್ರತಿ ಹದಿನೈದು ದಿವ್ಸಕ್ಕೋಸ್ಕರ ನಾನು ಟಾಸ್ಕ್ ಫೋರ್ಸ್ ಮೀಟಿಂಗ್ ಮಾಡ್ತೀನಿ ಟಾಸ್ಕ್ ಫೋರ್ಸ್ ಅಂದರೆ ಇದೇ ನೀರು ಸಮಸ್ಯೆನ ಮಾಡ್ತಾಯಿದ್ದೀನಿ ಸಕ್ಸಸ್ಫುಲ್ಲಿ ನಾಲ್ಕು ವಾರ ಮುಗಿಸಿದ್ದೀನಿ ನಿನ್ನೆ ಕೂಡ ಮುಗಿಸಿದ್ದೀನಿ ಸೈನ್ ಹಾಕಿದ್ದೀನಿ ನಾಳೆಯಿಂದ ಎಂಬತ್ನಾಲ್ಕು ಊರುಗಳಿಗೆ ಕೊಳವೆಬಾವಿನ ತೊರೆ ಒಂದು ಕೊರೆಯದಿರ್ಬೋದು ಹಾಗೂ ವಾಟ್ರು ಟೌನ್ಗೆ ಇಪ್ಪತ್ತು ಟ್ಯಾಂಕರ್ ಮುಖಾಂತರ ವಾಟರ್ ಕೊಡೋದು ಇದನ್ನು ವ್ಯವಸ್ಥೆ ಮಾಡಿದ್ದೀನಿ ಯಾರೂ ಅದನ್ನು ಇದು ಮಾಡಬೇಕಾಗಿಲ್ಲ ಅಂದರೆ ಯಾರು ಭಯಪಡ್ಬೇಕಂತ ಖಂಡಿತವಾಗ್ಲೂ ನೀರನ್ನು ಸರಬರಾಜು ಮಾಡ್ತೀನಿ ನಾವು ಲಾಕ್ಡೌನಲ್ಲೇ ಜನಸಂಖ್ಯೆಗೆ ತಕ್ಕಂತೆ ಇದು ಸುಲಭ ಶೌಚಾಲಯ ಟಾಯ್ಲೆಟ್ಸ್ ಕಟ್ಟಬೇಕು ಕಟ್ಟಿಲ್ಲ ಈಗ ಆಲ್ರೆಡಿ ಇರೋದನ್ನು ಕೂಡ ಮೈಂಟೈನ್ ಮಾಡ್ತಾರೆ ಹಂಗೆ ಬಿಟ್ಬಿಟ್ಟಿದ್ದಾರೆ ನಗರಸಭೆಯವರು ಒಂದು ಸುಮಾರು ಒಂದು ಮೂರು ಕಡೆ ಈಗಾಗಲೇ ಗಮನಕ್ಕೆ ಬಂದು ಎರಡು ಕಡೆ ಪೂಜೆ ಮಾಡಿದ್ದೀನಿ ಎರಡು ಕಡೆ ಪೂಜೆ ಮಾಡಿದ್ದೀನಿ ಅದು ಈಗಾಗಲೇ ಅದನ್ನ ಕಾಂಟ್ರಾಕ್ಟ್ ಕೂಡ ಎತ್ತಿನ ಒಳಗೆ ಕೊಟ್ಟಿದ್ವಿ ಅವ್ರು ಮುಗಿಸ್ಕೊಡ್ತಾರೆ ಹಳೇದು ಕೂಡ ಕೋರ್ಟಲ್ಲಿದೆ ಅದನ್ನು ರಿಲೀಸ್ ಮಾಡಿ ಕೂಡಲೇ ಅದನ್ನ ನಾನು ಫಿಫ್ಟೀನ್ ಡೇಸ್ ಮಾಡಿಸ್ಕೊಡ್ತೀನಿ ಅದೆಲ್ಲ ರೆಡಿ ರೂಪಾಯಿ ಖರ್ಚು ಮಾಡಿ ತುಂಬ ಉಪಯೋಗ ಇಲ್ಲ ಅದು ಬಂದ್ಬಿಟ್ಟು ಇದು ಬಂದು ಏನು ನ್ಯಾಯಾಲಯದ ಕಟ್ಟಡ ಅದು ಅಂದರೆ ಕೋರ್ಟ್ ಕಟ್ಟಡ ಸೊ ಅದನ್ನು ಯಾವುದಕ್ಕೂ ಬಳಸುವಂತಿಲ್ಲ ಯಾವುದಾದ್ರೂ ಎಮರ್ಜೆನ್ಸಿ ಬಂದರೆ ನಾವು ಬಳಸ್ಕೊಬೋದು ಅದನ್ನು ಈಗ ಕೋವಿಡ್ ಟೈಮಲ್ಲಿ ಎಮರ್ಜೆನ್ಸಿದ್ದು ಬಳಸ್ಕೊಂಡ್ವಿ ನಾನು ಕೂಡ ಅವನ ನಾನು ಕೋರ್ಟ್ ಇವ್ರನ್ನ ನ್ಯಾಯಾಧೀಶನಿಗೆ ಕೇಳ್ತೀನಿ ಅದಲ್ವಾ ಕೇಳಿದ್ದೀನಿ ಬಟ್ ನನಗೇನಾಗಿದೆ ಅಂತಂದರೆ ಈಗ ಸಮಸ್ಯೆ ಏನಂತಂದ್ರೆ ನಿಜವಾದ ಸಮಸ್ಯೆ ಮುಳುಬಾಗಲೇನಂತಂದರೆ ನಮ್ಮ ಗೌರ್ಮೆಂಟ್ ಜಮೀನು ಸರ್ಕಾರಿ ಜಮೀನು ಹತ್ತ ಸುತ್ತಮುತ್ತಲಿದೆ ಎಲ್ಲಿ ಮುಳುಬಾಗಲು ಸುತ್ತಮುತ್ತಲ ಇದೆಲ್ಲ ಅಕ್ರಮ ಆಗ್ಬಿಟ್ಟಿದೆ ಅಂದರೆ ಒತ್ತುವರಿ ಆಗ್ಬಿಟ್ಟಿದೆ ಸೊ ಇದಕ್ಕೆ ಡಿ ಸಿ ಅವರಿಗೆ ಮತ್ತು ತಾಹಲ್ದವರಿಗೆ ಅಧಿಕೃತವಾಗಿ ಲೆಟರ್ ಬರ್ತದೆ ನನಗೆ ಅದು ಸಮೇತವಾಗಿ ಬೇಕು ಅಂತ ಬರ್ದಿದ್ದೀನಿ ಈಗ ಹೊಸ ಬಸ್ ಸ್ಟ್ಯಾಂಡ್ಗೆ ಅಪ್ರೂವ್ ಆಗಿದೆ ಕಾಂಪ್ಲೆಕ್ಸ್ ಕಾಂಪ್ಲೆಕ್ಸ್ಗೂ ಹೊಸ ಬಸ್ ಸ್ಟ್ಯಾಂಡ್ಗೆ ಅಪ್ರೂವ್ ಕೇಳಿದ್ದೀನಿ ಕೊಟ್ಟಿದ್ದಾರೆ ನಮ್ಮ ಬಂಗಾರಪೇಟೆ ಎಸ್ ಎಸ್ ನಾನು ಕೂಡ ಕೇಳಿದೆ ಅವರೇ ಅಧ್ಯಕ್ಷ ಕೊಟ್ಟಿದ್ದಾರೆ ತಾಲೂಕು ಆಫೀಸ್ ಕಟ್ಟಲಿ ಕೂಡ ಅಪ್ರೂವ್ ಕಿಶುಂಬರ್ಗೆ ಕೂಡ ಕೇಳಿದೆ ಆಯ್ತಲ್ಲ ನಮ್ಮ ಪ್ರಮಸ್ಯ ಏನೋ ಜಾಗ ಇಲ್ಲ ಜಾಗ ಇಲ್ಲ ಸೊ ಏನಾಗಿದೆ ಕೆಲವು ಸಂಘಟನೆಗಳು ಕೆಲವರು ಇವ್ರು ಏನು ಮಾಡ್ತಾರೆ ಕೆಲವು ಅವರ ಸ್ವಾರ್ಥಕ್ಕೋಸ್ಕರನೋ ಇಲ್ಲ ಏನಂತ ಗೊತ್ತಿಲ್ಲ ಮುಂದಿನ ದಿವ್ಸದ ಕರೆದು ನಾನು ಮಾತಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಿದ್ದೀನಿ ಈಗ ಅಂಬೇಡ್ಕರ್ ಭವನ ಅಪ್ರೂವಲ್ ಆಗಿದೆ ಮೂರು ಕೋಟಿಗೆ ಜಾಗ ಇಲ್ಲ ಕುರುಬು ಅವನಿಗೆ ಅಪ್ರೂವಲ್ ಆಗಿದೆ ಎರಡು ಕೋಟಿ ಜಾಗ ಇದೆ ಕಟ್ತಾ ಇದ್ದೀವಿ ಈಗ ಒಳಕಿ ಒಳಕರಿಯಾಗಣ ಮೂರು ಕೋಟಿ ರೂಪಾಯಿ ಒಳಕ್ರೆ ಹಂಗಣ ಸ್ಟಾರ್ಟ್ ಮಾಡಿದ್ದೀನಿ ಆಗಾಗಲೇ ಇದು ಏನು ಗಡಿ ಭವನ ಸ್ಟಾರ್ಟ್ ಮಾಡಿದ್ದೀವಿ ಯು ಡಿ ಅಂದರೆ ಅರ್ಬನ್ ಡೆವಲಪ್ಮೆಂಟಲ್ಲಿ ಅರವತ್ತು ಸುಮಾರು ಹದಿನೇಳು ಕೋಟಿ ಬಂದಿದೆ ಅದು ಸ್ಟಾರ್ಟ್ ಮಾಡ್ತೀವಿ ಸೊ ಏನಂತಂದರೆ ಸಮಸ್ಯೆಗಳಿಗೆ ಸಾರ್ವಜನಿಕರು ಸ್ಪಂದಿಸಿ ಸರ್ಕಾರ ಕೂಡ ಸ್ಪಂದಿಸಿ ಮೇಯ್ನ್ ತಾಲೂಕಲ್ಲಿ ಆಡಳಿತ ಮಾಡ್ತಕ್ಕಂಥ ಅಧಿಕಾರಿಗೆ ಸ್ಪಂದಿಸಬೇಕಾಗುತ್ತೆ ದಯವಿಟ್ಟು ನಾನೊಂದು ಮಾತಾಡ್ತೀನಿ ನೀವು ನಾವು ನಾಳೆ ದಿವ್ಸ ಎಲ್ಲರೂ ಹೋಗಲೇಬೇಕು ಇಲ್ಲಾರೂ ಜೀವಂತವಾಗಿ ಇರೋದಿಲ್ಲ ಹೋಗ್ಕಿಂತ ಮುಂಚೆ ಒಳ್ಳೆಯ ಕೆಲಸ ಮಾಡಲಿಕ್ಕೆ ದೇವರ ಅವಕಾಶ ಕೊಟ್ಟವೇ ಮಾಡೋಣ ಈಗ ಈಗಾಗಲೇ ಸರ್ಕಾರದ ಜೊತೆ ಮಾತಾಡಬೇಕು ತಾಲೂಕು ನಮ್ಮ ಅರಣ್ಯಾಧಿಕಾರಿಗಳ ಬಗ್ಗೆ ಮಾತಾಡಬೇಕು ನಮ್ಮ ತಾಲೂಕು ಅರಣ್ಯಾಧಿಕಾರಿ ಸ್ವಲ್ಪ ಸೂಪರ್ ಫಾಸ್ಟ್ ಇದ್ದಾರೆ ಹೊಸ ಅಪಾರ್ಟ್ಮೆಂಟು ಸೂಪರ್ ಫಾಸ್ಟ್ ಇದ್ದಾರೆ ಅವ್ರನ್ನ ಕರೆದು ಆ ಸೂಪರ್ ಫಾಸ್ಟ್ ಟ್ರ್ಯಾಕ್ ಬೇಡ ಮಾಮೂಲಿ ಟ್ರ್ಯಾಕ್ ಬಾ ಅಂತ ಹೇಳಬೇಕು ಅದು ಕರೆದು ಡಿ ಎಪ್ನ ಕರೆದು ಮೀಟ್ ಮಾಡಿ ನಾನು ಅದನ್ನು ಮಾತಾಡ್ತೀನಿ